ಈ ವೇದಿಕೆ ಮೇಲಿದ್ದಂಥ ಈ ಗ್ರಾಮ ಚಿಂಚಕಟ್ಟಿ ಗ್ರಾಮದ ಗುರು ಹಿರಿಯರೇ ಹಾಗೂ ಇಲ್ಲಿನಂಥ ಎಲ್ಲ ರೈತ ಮುಖಂಡರೇ, ಗ್ರಾಮಸ್ಥರೇ ಹಾಗೂ ನಮ್ಮ ಪೊಲೀಸ್ ಸಿಬ್ಬಂದಿಯವರೇ, ನಮ್ಮ ಪೊಲೀಸ್ ಇಲಾಖೆಯಿಂದ ಪ್ರತಿ ತಿಂಗಳು ಪ್ರತಿ ಗ್ರಾಮದಲ್ಲಿ ಗ್ರಾಮೋತ್ಸವ ಮಾಡಬೇಕು ಅಂತ ಹೇಳಿ ನಾವು ಪ್ರತಿ ತಿಂಗಳು ಮೂರು ಊರುಗಳನ್ನ ಆಯ್ಕೆ ಮಾಡ್ತೀವಿ. ಈ ತಿಂಗಳು ಚಿಂಚಲಕಟ್ಟಿ, ಚಿಂಚಲಕಟ್ಟಿ ಎಲ್ ಟಿ ಮತ್ತು ಸರ್ಕಾರಿ ಹನಮನಿ, ಈ ಮೂರು ಊರುಗಳಲ್ಲಿ ಗ್ರಾಮೋತ್ಸವ ಮಾಡಿ ಗ್ರಾಮದ ಜನರಿಗೆ ಪರಿಚಯ ಮಾಡಿಕೊಂಡು ಗ್ರಾಮದಲ್ಲಿರುವಂಥ ಏನಾದ್ರು ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ಅವ್ರಿಗೆ ಅಲ್ಲೇ ಅಟೆಂಡ್ ಮಾಡಿ ಏನು ಸಮಸ್ಯೆ ಅಂತ ತಿಳ್ಕೊಂಡು ಅವ್ರಿಗೆ ಪರಿಹಾರ ಕೊಡಿಸಲು ಮತ್ತು ಅವರು ಸಣ್ಣ ಪುಟ್ಟ ಕೆಲಸಗಳು ಇರ್ತಾವೆ. ಎಷ್ಟೋ ವಿಷಯಗಳು ಸ್ಟೇಷನ್ ಲೆವೆಲ್ಗೆ ಬರಂಗಿಲ್ಲ, ಇಲ್ಲಿ ಊರಾಗ ಬಗೆಹರಿರ್ತಾವ. ಆದ್ರೂ ಸ್ವಲ್ಪ ಅವ್ರಿಗೆ ಅಸಮಾಧಾನ ಇರ್ತದೆ, ಸಣ್ಣ ಪುಟ್ಟ ಕಿರಿಕಿರಿ ನಡೆದಿರ್ತಾವ. ಆ ವಿಚಾರ ಏನಾರ ಸಂಬಂಧಪಟ್ಟಂತ ನಮ್ಮ ಇಲಾಖೆಯಿಂದ ಏನಾರ ಹೆಲ್ಪ್ ಆಗ್ಬೇಕಾಗಿತ್ತು ಅಂದ್ರೆ ಅವ್ರಿಗೆ ಇಲ್ಲೇ ಬಂದು ಅಟೆಂಡ್ ಆಗುವಂತ ವ್ಯವಸ್ಥೆ ಮಾಡ್ಲಿಕ್ಕೆ ನಾವು ಹೊಂಟೇವಿ. ಪ್ರತಿ ತಿಂಗಳು ಪ್ರತಿ ತಿಂಗಳು ಒಂದು ಮೂರು ಗ್ರಾಮಗಳಿಗೆ ಬಂದು ರಾತ್ರಿ ಗ್ರಾಮೋತ್ಸವ ಮಾಡಿ ನಿಮ್ಮ ಊರಲ್ಲಿ ತಿರುಗಾಡಿ ನೈಟ್ ಬೀಟ್ ಮಾಡಿ ಊರಾಗಿಂದ ಕಳ್ತನ ಪ್ರಕರಣಗಳಾಗ್ಯಾವ ಮತ್ತೆ ಅವ್ರೇನ್ರ ಇಸ್ಪೇಟ್ ಆಡ್ತಾರ ಅಂತ ಎಲ್ಲ ಆಕ್ಟಿವಿಟಿಗಳು ನಿಗಾ ಇಡಲು ನಾವು ಪ್ರತಿ ತಿಂಗಳು ಬೇರೆ ಬೇರೆ ಊರುಗಳಿಗೆ ಹೋಗ್ತಾ ಇರ್ತೀವಿ. ಅದರಂತೆ ಈ ತಿಂಗಳು ಕೂಡ ಈಗ ಚಿಂಚಲಕಟ್ಟಿ ಊರಿಗೆ ಬಂದೀವಿ. ನಿಮ್ಮಲ್ಲಿರುವಂಥ ಸಮಸ್ಯೆಗಳು ಏನಾದ್ರು ಇದ್ರೆ ನೀವು ನಮ್ಮ ಹತ್ರ ಮುಕ್ತವಾಗಿ ಹೇಳ್ಕೋಬಹುದು.
ಆದರೆ ನಮ್ಮ ಕೈಲಿ ಇಲ್ಲ, ಸಿವಿಲ್ ಇಶ್ಯೂ ಐತಿ, ಇದು ಕೋರ್ಟ್ನ ಬಗೆಹರುವಂಥದ್ದಿದ್ರೆ ನಾವು ಕರೆಸಿ ತಾಕೀತ್ ಮಾಡುವಂಥದ್ದು ಮಾಡ್ತೀವಿ ಅಷ್ಟೇ. ನೀವು ಬಗೆಹರಿಸಿ ಅದು ಮಾಡು ಇದು ಮಾಡು ಅಂದ್ರೆ ನಾವು ಮಾಡಂಗಿಲ್ಲ. ಅದನ್ನೇ ಹೇಳ್ತೀನಿ ನಾನು ಕ್ಲಿಯರ್ ಕಟ್. ಆ ವಿಚಾರಕ್ಕೆ ಜಮೀನು ವಿಚಾರ ಏನಾರು ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಮಾಡಿದ್ರೆ ಕೇಸ್ ಮಾಡಿ ಜೈಲಿಗೆ ಕಳಿಸ್ತೀವಿ, ಅದ್ರೊಳಗೇನು ಎರಡನೇ ಮಾತೇ ಇಲ್ಲ. ಹೌದಾ? ಅದಾದ್ಮೇಲೆ ಈ ಊರಲ್ಲಿ ಯಾವ್ದಾದ್ರು ಅಕ್ರಮ ಚಟುವಟಿಕೆಗಳು ಏನಾದ್ರು ನಡೆದಿದ್ರೆ, ಇಸ್ಪೆಟ್ ಆಗ್ಲಿ, ಗಾಂಜಾ ಆಗ್ಲಿ, ಕಳ್ಳಬಟ್ಟಿ ಆಗ್ಲಿ, ಅಂಥವೇನಿದ್ರೆ ನಮ್ಮ ಬೀಟ್ದವ್ರು ಇರ್ತಾರ, ನಮ್ಮ ಬೀಟ್ದವ್ರಿಗೆ ಮಾಹಿತಿ ಕೊಡ್ರಿ. ಇಲ್ಲ ಇವತ್ತೇ ಕೊಡ್ತೀನಿ ಅಂದ್ರೆ ನಮ್ಮ ಪೊಲೀಸಿಗೆ ಯಾರಾದ್ರು ಒಬ್ರು ಕರೆದು ಹೇಳಿ, ನೀವೆಲ್ಲರಿಗೂ ನಾವು ಗುರ್ತಾಗ್ತೀನಿ ನಾನು ಅಂತಂದ್ರೆ ನಮ್ಮ ಬೀಟ್ನವ್ರು ಪೊಲೀ ನಂಬರ್ ಕೊಟ್ಟಿರ್ತಾರೆ, ಬೀಟ್ ನಂಬರ್ ಅಂತ ಎಲ್ಲರಿಗೂ ಇರ್ತೈತಿ. ಅವ್ರ ಫೋನ್ ಎತ್ತಲಿಲ್ಲ ಅಂದ್ರೆ ನನ್ನ ನಂಬರ್ಗೆ ಫೋನ್ ಮಾಡ್ರಿ, ನಾ ಎತ್ತೋಗ್ತೀವಿ, ನಾವು ಮಾತಾಡ್ತೀವಿ. ಮತ್ತೆ ನನಗೆ ಗೊತ್ತಿರೋಂಗೆ ಈ ಚಿಂಚಲಕಟ್ಟಿ ಗ್ರಾಮ ಅಂತ ದೊಡ್ಡ ಕಂಪ್ಲೇಂಟ್ಗಳು ಯಾವ ನಮ್ಮ ಊರಿಗೆ ಬಂದಿಲ್ಲ. ಸಣ್ಣ ಪುಟ್ಟ ಬಂದಿರ್ತಾವ, ನಮ್ಮ ತಮ್ಮ ಹೇಳ್ಯಾರಿ, ಬಡ್ದಾಡ್ಯಾರಿ, ನೋಡಿ ಬಗೆಹರಿಸ್ರಿ ಸರ್. ಇನ್ನತಕ್ಕ ಎಲ್ಲರೂ ಯಾವುದೇ ವ್ಯಾಪಾರ ಆಗಿಲ್ಲ, ನನ್ಗೆ ಗೊತ್ತಿರೋಂಗೆ ಯಾವ ವ್ಯಾಪಾರ ಆಗಿಲ್ಲ ಅನ್ಕೋತೀನಿ. ಹಾ, ಇಲ್ಲಿ ಅಂತ ಯಾವ ವ್ಯಾಪಾರಗಳು ಆಗೇ ಇಲ್ಲ, ಹೊಡೆದಾಟ ಬಡದಾಟ ಯಾವ ಆಗಿಲ್ಲ. ಅದು ಆಗೋ ಆಗದು ಬರೋಂತ ನನ್ನ ಆಸೆ. ಯಾರು ಜಮೀನು ವಿಚಾರಕ್ಕಾಗ್ಲಿ, ಯಾವುದೇ ಬೇರೆ ಬೇರೆ ವಿಚಾರಕ್ಕಾಗ್ಲಿ, ಮನಿ ಆಜು ಬಾಜು ಮನೆಯವರು ಸಣ್ಣ ಪುಟ್ಟ ವಿಚಾರಕ್ಕಾಗ್ಲಿ ಕಗಾಡೋಕೆ ಹೋಗ್ಬಾರ್ದು. ಅಂಥವೇನಾರ ಸಮಸ್ಯೆಗಳಿದ್ರೆ ನಮ್ಮ ನೇರವಾಗಿ ಪೊಲೀಸ್ ಠಾಣೆಗೆ ಬರ್ರಿ. ಇಲ್ಲ ಠಾಣೆಗೆ ಬರಕ್ ಆಗಂಗಿಲ್ಲ ಅಂತಂದ್ರೆ ಒನ್ ಒನ್ ಟೂ ಫೋನ್ ಮಾಡ್ರಿ, ಒಂದು ಒಂದು ಎರಡಕ್ಕೆ ಫೋನ್ ಮಾಡ್ರಿ. ಆ ಜೀಪು ಈ ಕಂಪ್ಲೇಂಟ್ ಅಟೆಂಡ್ ಮಾಡಕ್ಕೆ ಇರ್ತೈತಿ. ನಮ್ಮ ಪೊಲೀಸರು ಬರ್ತಾರ, ಅದ್ರ ಜೊತೆ ಒಂದ್ ಮೂರ್ನಾಲ್ಕು ಜನ ನಾಲ್ಕು ಜನ ಬಂದು ಅಟೆಂಡ್ ಮಾಡ್ತಾರೆ, ಏನಾಗೈತಿ ಏನಿಲ್ಲ ಅಂತ ಕಂಪ್ಲೇಂಟ್ ಕೊಡೋಂಗಿದ್ರೆ ಸ್ಟೇಷನ್ಗೆ ಬರ್ರಿ ಅಂತ ಹೇಳ್ತಾರ. ಇಲ್ಲ ಬಗೆಹರಿಸ್ಕೋತೀವಿ ಅಂದ್ರೆ ಇಲ್ಲೇ ನಿಮ್ ಬುದ್ಧಿವಾದ ಹೇಳಿ ಬಗೆಹರಿಸ್ತಾರೆ. ಹೌದಾ? ಅಂತ ಕೆಲ್ಸಗಳು ಆಗ್ಬೇಕು. ಮತ್ತೆ ನಿಮ್ಮ ಊರಾಗ ಬೇರೆ ಏನ್ ಅಕ್ರಮ ಚಟುವಟಿಕೆಗಳು ನಡೆದಿದ್ದಾರ ನಾ ಹೇಳಂತ ಮೊದಲೇ ಹೇಳಿನಿ. ಮತ್ತೆ ಯಾರಾದ್ರೂ ಊರನವ್ರು ಕುಮ್ಮ ಕೊಟ್ಟು ಮಾಡ್ತಾರ ಮಾಡ್ತಾರ ಅಂತಂದ್ರೆ ಅಂಥವ್ರು ಹೇಳ್ರಿ, ನಾನು ನಂಗೆ ಗೊತ್ತಾಗಂಗೆ ಹೇಳ್ರಿ, ನಾ ಏನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ತೀನಿ. ಹೌದಾ? ಎಲ್ಲ ಊರಾಗ ಇರೋ ಬರ್ತಿರ್ತಾರ, ಚಲೋ ಅದಾರ, ನಾವು ನೋಡಿ ಎಲ್ಲ ರೈತ ಮುಖಂಡರು ಅದಾರ, ಇಲ್ಲಿ ಇಲ್ಲಿ ಬಂದಿರ್ತಾರ, ಎಲ್ಲಾರು ಚಲೋ ಅದಾರ, ಎಲ್ಲಾರು ನಮ್ಗೆ ಸಹಕಾರ ಮಾಡ್ತಾರ. ಮತ್ತೆ ಮುಂದೆ ಹಂಗೆ ನಮ್ಮೆಲ್ಲರೂ ಸಹಕಾರ ಇರ್ಲಿ, ಮತ್ತೆ ಯಾವುದೇ ಅಂತ ತೊಂದರೆಗಳು ಈ ಊರಲ್ಲಿ ಆಗದೆ ಇರ್ಲಿ ಅಂತ ಹೇಳಿ ನನ್ನ ಈ ಈ ಊರು ರೀಸೆಂಟ್ ಆಗಿ ಕಳ್ತನ ಆಗ್ಯಾವ ಇಲ್ಲಲ್ಲ, ಕಳ್ತನ ಏನಾಗಿಲ್ಲ. ಮುಂದೆ ಯಾವುದೋ ಅಂತ ಅನಾಹುತಕಾರಿ ಘಟನೆಗಳು ಆಗಬಾರ್ದು ಅಂತ ಹೇಳಿ ಆಶಿಸ್ತಾ ಇಲ್ಲಿ ಮಾತಾಡ್ಲಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗ್ರಾಮಸ್ಥರಿಗೂ, ವೇದಿಕೆ ಮೇಲೆ ಹಿರಿಯರಿಗೂ ಧನ್ಯವಾದ ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಧನ್ಯವಾದ.
ನಮ್ಮ ಹೆಮ್ಮೆಯ ಸಾಧಕರು, ನಮ್ಮ ನಾಡಿನ ಅಭಿಯಾನ. ನಮ್ಮ ನಾಡು ಅನೇಕ ಸಾಧಕರನ್ನ ಕಂಡಿದೆ. ಅವರ ಸಾಧನೆಗಳು ನಮ್ಮನ್ನ ಹೆಮ್ಮೆ ಪಡಿಸುತ್ತವೆ ಮತ್ತು ಯುವ ಪೀಳಿಗೆಗೆ ಪ್ರೇರಣೆಯಾಗುತ್ತವೆ. ಈ ಸಾಧಕರು ವಿವಿಧ ಕ್ಷೇತ್ರಗಳಲ್ಲಿ ತಮ್ಮ ಪ್ರತಿಭೆಯನ್ನ ತೋರಿಸಿದ್ದಾರೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ, ಕಲೆ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ, ಕ್ರೀಡೆ ಕ್ಷೇತ್ರದಲ್ಲಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ, ಸಾಮಾಜಿಕ ಸೇವೆ ಕ್ಷೇತ್ರದಲ್ಲಿ, ಈ ಎಲ್ಲಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಸಾಧಕರು ನಿಮ್ಮ ಹತ್ತಿರ ಇದ್ದರೆ ನಮ್ಮ CHALUKYA KRANTI ಮಾಧ್ಯಮ ವಾಹಿನಿಗೆ ತಿಳಿಸಿ. ಎಲೆಮರೆ ಕಾಯಿ ತರ ಇರೋ ಪ್ರತಿಭೆಗಳನ್ನ ಗುರುತಿಸೋ ಕೆಲಸ ನಿಮ್ಮ CHALUKYA KRANTI ವಾಹಿನಿ ಮಾಡುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ.